ರಘುವೀರ.
ಜಾನಕಿ.
ಮಿಥಿಲೆಯಲ್ಲಿ ನಡೆಯುವಂತಹ ಸ್ವಯಂವರ ಮಂಟಪಕ್ಕೆ ಆಗಮಿಸಿದ ನೀವು ಶಿವ ಧನುಸ್ಸನ್ನು ಎದೇರಿಸಿದ್ದು ಮಾತ್ರವಲ್ಲ, ನನ್ನ ಕರ ಹಿಡಿದು ಈ ಅಯೋಧ್ಯಾಪುರಕ್ಕೆ ಕರೆತಂದವರಿದ್ದೀರಿ.
ಸತ್ಯ.
ಸುಖದ ದಾಂಪತ್ಯವನ್ನೇ ನಡೆಸಿಕೊಂಡು ಬಂದವರಲ್ವೇ ನಾವು? ಈ ಸಂದರ್ಭದಲ್ಲಿ ಪಿತೃವಾಕ್ಯ ಪರಿಪಾಲನೆ ಎನ್ನುವ ಹಾಗೆ ವನವಾಸಕ್ಕೆ ಹೊರಟು ನಿಂತವರಿದ್ದೀರಾ.
ಹೌದು.
ಪತಿ ಎಲ್ಲಿರುವರೋ ಅಲ್ಲೇ ಸತಿ ಇರಬೇಕಾದದ್ದು ಧರ್ಮ ಅಲ್ವೇ?
ಹೌದು.
ಹಾಗಾಗಿ ನಾನು ಕೂಡ ನಿಮ್ಮ ಜೊತೆಯಾಗಿ ಹೊರಟವಳಿದ್ದೇನೆ. ಮದುವೆಯಾದ ಅಂದಿನಿಂದ ಇಲ್ಲಿಯವರೆಗೆ ನಿಮ್ಮನ್ನು ಬಿಟ್ಟು ಬದುಕಿದವಳೇ ಅಲ್ಲ ಸ್ವಾಮಿ. ಒಂದು ವೇಳೆ ನಾನು ಬರುವುದು ಬೇಡ ಅಂತ ಹೇಳಿದ್ದೀನಿ ಅಂತಾದ್ರೆ ಈ ಜಗದೊಳಗೆ ನನ್ನ ಕೊರಳನ್ನು ಕೊಯ್ದ ಹಾಗಾಗ್ತದೆ. ನಾನು ನಿಮ್ಮ ಜೊತೆಗೆ ಬರ್ತೇನಂತೆ.
ಓ ಕಲಕೀರವಾಣಿ.